ಪಾಲಿಹೌಸಲ್ಲಿ ಬೆಳೆಯುವಂಥ ಹೂಗಳೇ ನೀವು. Chrysanthemum ಕಲರ್ಸ್ ಅಂತ ಇದೆ, ಕಟ್ ಫ್ಲವರ್ಗೆ ಪರ್ಪಲ್ಲು, ಲೈಟ್ ಪಿಂಕ್ ಅಂತ ಇದೆ. ಒಂದು ಎಕರೆಗೆ 2.5 ಲಕ್ಷದಿಂದ 3 ಲಕ್ಷ ಖರ್ಚು ಬರುತ್ತೆ ಸರ್ ಇದಕ್ಕೆ. ಕಲರ್ಗೂ ವೇರಿಯೇಷನ್ಸ್ ಇದೆ. ಕಲರು ನೋಡಿ, ಇದು ಐಶ್ವರ್ಯ ಥರನೇ ಇದೆ, ಇದು ಗೋಲ್ಡನ್ ಎಲ್ಲೋ, ಮತ್ತು ಪಕ್ಕದಲ್ಲೇ ಇದೆ ಲೈಟ್ ಪರ್ಪಲ್ಲು, ಆರೆಂಜ್ ಇದೆ. ಒಂದೊಂದು ವೆರೈಟಿಗೂ ಒಂದೊಂದು ಟೆಂಪ್ರೇಚರ್ಗೆ ತಡೆಯೋಂಥ ಕೆಪಾಸಿಟಿ ಆಗ್ಬೋದು, ಈ ಡಿಸೀಸಿಗೆ ತಡೆಯೋಂಥ ವೆರೈಟಿ ಆಗ್ಬೋದು, ಎಲ್ಲ ಇರುತ್ತೆ ಸರ್.
ಓಕೆ.
ಸಿ ಬೆಲೆ ಒಬ್ಬೊಬ್ಬ ನರ್ಸರಿ ಮೇಲೆ ಹೋಗುತ್ತೆ ಸರ್, 2.5ರಿಂದ 3.25ವರೆಗೂ ಇದೆ ಸರ್. ಕೊಟ್ಟಿಗೆ ಗೊಬ್ಬರ ನಾನು ಆಲ್ಮೋಸ್ಟ್ ಒಂದು ಎಕರೆಗೆ 8 ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ ಯೂಸ್ ಮಾಡ್ತೀನಿ ಸರ್ ಪ್ರತಿ ವರ್ಷ.
ಪ್ರತಿ ವರ್ಷ. ಹಾಂ ಹಾಂ.
ಶೇಡ್ ನೆಟ್ ಯಾವಾಗ ಬಳಸ್ತೀವಿ ಅಂದರೆ, ಗಿಡ ಎಲ್ಲ ಕೌಲು ಹೊಡೆದು ಇನ್ನೇನು ಬಡ್ ಫಾರ್ಮೇಷನ್ ಮುಗಿದು ಇನ್ನು ಓಪನಿಂಗ್ ಸ್ಟೇಜ್ ಅಂದರೆ ನೋಡಿ ಸರ್, ಇಲ್ಲಿದೆ, ಈ ಥರ ಬಡ್ ಕ್ರಿಯೇಟ್ ಆಗುತ್ತಲ್ವ ಸರ್, ಈ ಥರ ಬಡ್ ಕ್ರಿಯೇಟ್ ಆದಾಗ ಆ ಹಂತದಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ ಸರ್. ಇದ್ರ ಉದ್ದೇಶ ಏನಂದರೆ ಸರ್, ಮಳೆಗೆ ಹಾನಿ ಆಗಬಾರ್ದು, ಮತ್ತು ಈ ತೇವಾಂಶ ಹೂವಲ್ಲಿದ್ದರೆ ಪಾರ್ಸಲ್ ತಡೆಯಲ್ಲ ಸರ್. ಇದು ಹೈದ್ರಾಬಾದು, ವೈಜಾಗು ಆ ಥರ ಎಲ್ಲ ಹೋಗ್ಬೇಕಾಗತ್ತಲ್ವ, ತೇವಾಂಶ ಇದ್ದರೆ ತಡೆಯಲ್ಲ, ಮಳೆಗೆ ಅವಾಯ್ಡ್ ಆಗುತ್ತೆ. ಪಾಲಿ ಇದು ಹಾಕ್ಕೊಂಡ್ರೆ, ಕವರ್ ಹಾಕ್ಕೊಂಡ್ರೆ ಮಳೆಗೆಲ್ಲ ಅವಾಯ್ಡ್ ಆಗುತ್ತೆ ಸರ್.
ಓಕೆ.